ಬವ್ವ, ಜಾನ್ಕಕ್ಕ ಬಾ.
ಚೆನ್ನಾಗಿದೆಯಮ್ಮ?
ಹ್ಞೂ ಕಣವ, ಏನೋ ನಿಂದ ಇಂದವ. ಹಾಂ, ಚೆಂದಾಗಿವ್ನಿ ಕಣ್ಮಗ. ಹ್ಞೂ, ಚೆಂದಾಗಿವ್ನಿ. ನೀನು ಚೆಂದಾಗಿದ್ದೀಯಾ?
ಹ್ಞೂ, ಚೆನ್ನಾಗಿವ್ನಿ. ಏನು ಸಮಾಚಾರ, ಬಂದಂತಲ್ಲ?
ಹ್ಞೂ, ಬಂದೆ ಕಣವ, ಬಂದೆ. ಬಂದು ತಾನೇ ಕರೆದ್ಲು, ಹೇಳ್ದಂತಲ್ಲ ನೀನು ಹೇಳಿದ್ಲು. ಜಾನ್ಕಕ್ಕ ಬಂದು ಹೇಳ್ತು, ಅದಕ್ಕೋಸ್ಕರ ಬಂದು ನಾನು ಕರೆಯಕ್ಕೆ ಬಂದೆ ನಿನ್ನ. ಇಲ್ದ ಅಂದರೆ ಯಾವುದೇ ಕಾರಣಕ್ಕೂ ನೀನು ಕರಿತಿದ್ದಿಲ್ಲ ನಾನು ಅನ್ಕೊಂಡು ಹೇಳಿದ್ಲು ಕಣವ. ತಾಯಿ, ನೀನೇನಾರು ಅನ್ಕೋ, ನಿಜವಾಗ್ಲೂ ಇವತ್ತು ಹೆಂಗೋ ನೆಮ್ಮದಿಯಾಗಿ ಇವನಿ ತಿಳುವಳಿಕೆ ತಕೊಂಡೆ ಅಂದ್ರೆ ನಿನ್ನಿಂದನೇ ಕಂತಾಯಿ. ಪಾಪ ನಾಗಕ್ಕನು ನಾಗಕ್ಕನು ಗಂಡನು ನನ್ನ ಜೀವನದಲ್ಲಿ ಮರೆಯಂಗಿಲ್ಲ. ನಿಮ್ಗಳು ಕಂಡ್ರೆ ಆಯ್ತಿತ್ತಿಲ್ಲ ನನಗೆ. ನಿಮ್ಗಳು ಸುದ್ದಿ ಸಿಕ್ತು ಅಂದರೆ ನನಗೆ ಏನೋ ಭರ್ಜರಿ ಊಟ ಸಿಕ್ತು ಅನ್ನಂಗೆ ಅಂಟಾಕಿ ಅಂಟಾಕಿ ಮಡಗ್ತಿದ್ದೆ, ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿಗೆ ಹಸ್ತಿದ್ದೆ. ಇವತ್ತು ನಿಜವಾಗ್ಲೂ ನಿಮ್ಮಿಂದ ನನಗೊಂಚೂರು ನೆಮ್ಮದಿ ಸಿಕ್ತು ಕಣವ ತಾಯಿ. ದೇವ್ರಾಣೆಗೂ ನಿಮ್ಮ ಋಣವ ಈ ಜನ್ಮದಲ್ಲಿ ನಾನು ಮರೆಯೋಕ್ಕಾಯ್ಕಿಲ್ಲ.
ಅಯ್ಯೋ, ನಿನ್ನ ಮನೆಗೆ ನೀನ್ ಬಂದಿದ್ದೀ, ಅದ್ರಲ್ಲೇನು ಋಣದ ಮಾತು? ಸುಮ್ಕಿರು, ಏನೋ ಒಂದು ಮಾತು ಹೇಳಿವಿ. ನೋಡಮ್ಮ, ನಾನು ಹೇಳ್ತೀನಿ ಕೇಳ್ಕೊ. ನಾವು ಹೇಳಿರೋ ದೊಡ್ಡದಲ್ಲ, ನಿನ್ನ ಸೊಸೆ ಮನೆಯೊಳಗೆ ಸೇರ್ಸ್ಕೊಂಡಿರೋ ದೊಡ್ಡದಲ್ಲ. ನೀನು ಈಗ ಅಚ್ಚುಕಟ್ಟಾಗಿರೋದ್ರ ಮೇಲೆ ಇರೋದು. ಎಲ್ಗೋದ್ಲು?
ಹೊಲ್ತಕ್ ಹೋದ್ಲು ಕಣವ, ಹೊಲ್ತಕ್ ಹೋದ್ಲು. ಅಡುಗೆ ಮಾಡಿ ಮಡಗ್ಬಿಟ್ಟು, ಈಗ ಉಣಮ್ಮ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಕೊಟ್ಬಿಟ್ಟು ಬೀಗ್ಲೆ ಸಹ ಹೋದ್ಲು. ನಾನು ಬೀಗ ಹಾಕೊಂಡು ಒಂದೇ ತಾವಿರ್ಬೇಕಾ, ಬೇಜಾರಾಯ್ತದೆ ಅಂದ್ಬಿಟ್ಟು ತಿರ್ಗಾ ಆಡ್ಕೊಂಡು ಹೊಲ್ತಕ್ಕೆ ಹೋಗಿದ್ದೆ. ನಾಗಕ್ಕನ ಮಾತಾಡ್ಸ್ಕೊ ಬಂದೆ. ನೆನ್ನೆ ದಿವ್ಸಲೇ ಬಂದೆ ಕಣವ ನಾನು ಇಲ್ಲಿಗೆ.
ಗೊತ್ತಾಯ್ತು, ನಮ್ಮ ಹೊಟ್ಟೆಯವ್ರಿಗೆ ಬಣ್ಣ ಸಿಕ್ಬಿಟ್ಟಂಗ ಅಂತಿತ್ತಂತೆ ನಾಗಕ್ಕನ ಗಂಡ. ಹೋಯ್ತು ಅಮ್ಮ, ಬಂದು ಕರ್ಕೊಂಡು ಹೋದ್ಲು ಸೊಸೆ ಅನ್ಬಿಟ್ಟು. ಹೆಂಗೋ ಅಮ್ಮ, ನಾನು ಹೇಳ್ತೀನಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ತಿಳ್ಕೊಬೇಡ. ಹೆಂಗೋ ಚೆನ್ನಾಗಿರು ನೀನು, ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಅದೇ ಹಾಕ್ಬೇಕಮ್ಮ, ವಯಸ್ಸಾದ ಕಾಲದಲ್ಲಿ ಅಲ್ಲಿ ಇಲ್ಲಿ ವನವಾಸ ಹತ್ಬೇಕು ಅನ್ನೋದು ಏನಿದ್ದದ್ ನಿನಗೆ? ಒಳ್ಳೆ ರೀತಿಲಿ ಇದ್ಬಿಟ್ರೆ ಅವ್ರು ಯಾಕೆ ಮಾತಾಡೋರು? ಒಂದ್ ಅನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಯಾಕೆ ನಿನಗೆ?
ಹೂವ ಒಂದು ಬೇಡ, ಎರಡು ಬೇಡ ನನಗೆ. ಈಗ ಅರ್ಥ ಆಗೋಯ್ತು ತಾಯಿ, ಕಷ್ಟ ಸುಖ ನನಗೆ ಭಾಳ ಅರ್ಥ ಆಗೋಯ್ತು ಕಣವ ನಿಜವಾಗ್ಲೂ. ಅಯ್ಯೋ, ಏನಪ್ಪ ಮಾಡೋದು, ಎಷ್ಟು ದಿವಸ ಅಂತ ನಾಗಕ್ಕನ ಮನೆ ಇರೋದು ಅಂತ ಒಸಿ ಯತ್ನೆ ಆಗಿತ್ತಿಲ್ಲ ಕಣವ ನನಗೆ. ಆ ಪಾಟಿ ಯತ್ನೆ ಆಗೋಗಿತ್ತು. ಪಾಪ ಅವ್ರೇನೋ ಇರ್ಸ್ಕೊಂಡವ್ರೆ, ಅವ್ರಿಗೆ ತಿನ್ನಕ್ಕೆ ಉಣ್ಣಕ್ಕೆ ಗತಿ ಇಲ್ಲ. ಇನ್ನು ನನ್ನ ಎಷ್ಟು ದಿವ್ಸಕ್ಕಂಟ ನೋಡ್ಕೊಂಡವರು ಅಂದ್ಬಿಟ್ಟು ಯತ್ನೆ ಆಗೋಗಿತ್ತು ಕಣವ ನಿಜವಾಗ್ಲೂ. ಈಗ ಹೆಂಗೋ ಸಮಾಧಾನ ಆಯಿತು ಮನ್ಸಿಗೆ. ಚೆನ್ನಾಗಿ ಇವನಿ. ರಾತ್ರಿ ಹಂಗೂ ಬೋಯ್ತಿದ್ದ ನನ್ನ ಮಗ, ಹೋಗಿದೆಯಲ್ಲ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ಇನ್ನೊಂದ್ಸತಿ ಈ ಕೆಲಸ ಮಾಡಬೇಡ. ನನ್ನ ಹೆಂಡ್ತಿ ಏನು ಬೇಕು ಅಂತ ಮಾಡಿದಾಳ, ನನ್ನ ಹೆಂಡ್ತಿ ಹೆಂಗೆ ನೋಡ್ಕೊಳ್ಳಿ ಬೇರೆಯವರು? ಹಾಂ ಹಾಂ, ಅಷ್ಟು ಚೆಂದಾಗಿ ನೋಡ್ಕೊತಾಳೆ ನನ್ನ ಹೆಂಡ್ತಿ. ಅದನ್ನು ನೀನು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲವ, ನೀನು ಹಿಂಗೆ ಆಡ್ತಿಲ್ಲವ ಸರಿಯವ ಅನ್ಕೊಂಡು ಏನು ಬೇಕಾದಂಗೆ ಆಡ್ತಾ ಬೋಯ್ತಾ ಕುಂತಿದವ. ನಾನು ಏನಾರು ಬೈಕೊಳ್ಳಿ, ತಪ್ಪು ನಂದಾಗದೆ. ಅಂಥದ್ರಲ್ಲಿ ನಾನು ಯಾಕೆ ಮಾತಾಡಬೇಕು ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ ಕಣವ. ನಾನು ಏನು ಮಾತಾಡಲಿಲ್ಲ. ಅದೇ ಯಾಕೆ ಬೇಕು, ಮಾತಾಡೋದು ಬೇಡ ಬಿಡೋದು ಬೇಡ ಅಂದ್ಬಿಟ್ಟು ನಾನು ಮಾತಾಡ್ನಿಲ್ಲ. ಅವ್ವ ಏನಾರು ಮಾತಾಡ್ಕೊಳ್ಳಿ ಅಂದ್ಬಿಟ್ಟು ಆಮೇಲೆ ಅದೇನು ಹೊಟ್ಟೆ ಉರ್ಕತ್ತೋ ಏನೋ, ಈಗ ಕೊಡಲೆ ಊಟವ ಅವನಿಗೆ ಅಂದ್ಬಿಟ್ಟು ಆಟೋತ್ನಲ್ಲೇ ಹೋಗಿ ನಾನು ಬಂದ ಮೇಲೆ ಅದು ಯಾವ ಮಾಯದಲ್ಲಿ ಬಾರ್ ತಂದಿದ್ರು, ಬಾರ್ನ ಹೆಸ್ರು ಮಾಡಿ ಉಣ್ಣಕ್ಕೆ ಕೊಟ್ಲು. ಇನ್ನು ಯಾವತ್ತೂ ನಮ್ಮ ಮನೆ ಸುದ್ದಿ ಮಾತಾಡ್ಬೇಡ ಕಣತೆ ಅಂತ ಎಲ್ಲ ಹೇಳಿದ್ಲು ಕಣವ. ಅಯ್ಯೋ, ನನಗೆ ನಾಚಿಕೆ ಆಗೋಯ್ತು ಕಣ್ ಜಾನಕಿ. ತೂ, ಹಾಳಾದ ಮುಂಡೆ ನಾನು ವಯಸ್ಸಲ್ಲಿ ದೊಡ್ಡವಳಾದ್ರೂ ನಡವಳಿಕೆಯಲ್ಲಿ ಚಿಕ್ಕವಳಾಗ್ಬಿಟ್ನಲ್ಲ ಅಂತವ ಒಸಿ ಬೇಜಾರಾಗಿಲ್ಲ ಕಣ್ ಜಾನಕಿ ನನಗೆ. ಅಪ್ಪ ಹಾಟಿ ಬೇಜಾರಾದಂಗೆ ಆಗ್ಬಿಡ್ತು. ತೂ, ನನ್ನ ಜನ್ಮಕ್ಕೂ ಒಂದು ಜನ್ಮ ಹಿಂಗೆ ಮಗನ ಕೈಲು ಸೊಸೆ ಕೈಲು ಊರವ್ರ ಕೈಲೆಲ್ಲ ಬುದ್ಧಿ ಹೇಳ್ಸ್ಕೊಳಂಗೆ ಮಾಡ್ಕೊಬಿಟ್ನಲ್ಲ ಅಂದ್ಬಿಟ್ಟು ಅಯ್ಯೋ ಒಸಿ ಬೇಜಾರಾಗ್ಲಿಲ್ಲ ನನಗೆ ನಿಜವಾಗ್ಲೂ. ಅಯ್ಯೋ, ಇರೋದು ಹೇಳ್ತೀನಿ ತಾಯಿ, ದೇವ್ರಾಣೆಗೂ ಆ ಪಾಟಿ ಬೇಜಾರಾಯ್ತು ನನಗೆ ಕಣ್ತಾಯಿ.
ಆಯ್ತು ಸುಮ್ನಿರಮ್ಮ, ಇನ್ನೇನ್ ಮಾಡಿಯೇ? ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂಡಿಯ? ಇನ್ಮೇಲಾರು ಒಳ್ಳೆ ದಾರಿಲಿ ಹೋಗು. ಈಗ ಹಂಗಾರು ಹೊಲ್ತಕ್ ಹೋದ್ಲಾ?
ಓ, ವಾಲ್ತಕ್ ಹೋದ್ಲು ಕಣವ.
ಅವ್ರ ಇರ್ ಮಾಡ್ತಾ ಕೂತ್ಕೊಂಡು ನಮ್ಮನೆ ಮಾನವ ನಾವೇ ಕಳ್ಕೊಂಡಾರಮ್ಮ. ನಮ್ಮನೆ ಸೊಸೆ ಸುದ್ದಿ, ನಮ್ಮ ಮಗನ ಸುದ್ದಿ ನಾವೇ ಹೇಳ್ಕೊಂಡು ಕೂತ್ಕೊಂಡಾಗ ಜನಗಳು ಏನು ಅನ್ಕೊಳಕಿಲ್ಲ. ಅವ್ರಿಗೆ ಅಗ್ರ ತೋರ್ಸ್ಕೊಳಂಗ್ ತಾನೆ. ಈಗ ನಿನ್ನ ಮಗಳ ಮಾನ ಬೇರೆ, ನಿನ್ನ ಸೊಸೆ ಮಾನ ಬೇರೆಯಾ, ಇಲ್ಲ ನಿನ್ನ ಮಗನ ಮಾನ ಬೇರೆಯೋ? ಅವ್ರದ್ದು ಮಾನ ಹೋದಂಗೆ ತಾನೇ. ಏನೇ ಆದ್ರೂ ಅದು ನಿನ್ನ ಹೆಸ್ರೇ ಬರ್ತದೆ ಹೊರ್ತು ಇನ್ನು ಯಾರ ಹೆಸ್ರು ಬರೋಕಿಲ್ಲ. ಸುಮ್ಮನೆ ಚೆನ್ನಾಗಿರೋದು ಕಲಿ ನೀನು, ಅದು ಇದು ಅನ್ಕೊಂಡು ಇದು ಮಾಡ್ಕೋಬೇಡ.
ತೀರ್ಮಾನ ತಕೊಬಿಟ್ಟೆ ಕಣವ ನಾನು, ದೇವ್ರಾಣೆಗುವೆ ತೀರ್ಮಾನ ತಕೊಬಿಟ್ಟೆ. ಬ್ಯಾಡವೇ ಬೇಡ, ಯಾವುದುವೇ ಬೇಡಕ್ಕೆ ಬೇಡ ಅನ್ಕೊಂಡು ನಾನುವೇ ತೀರ್ಮಾನ ತಕೊಂಡೆ ಕಂತಾಯಿ. ನೀನೇನಾರು ಅನ್ಕೋ, ಯಾವ ಇದು ಬೇಡ ಇನ್ನು ಕಣವ. ಯಾವ ಮನೆ ತಕ ಹೋಗೋದು ಬೇಡ, ಮಾತಾಡೋದು ಬೇಡ, ಅವ್ರ ಹಿಂದ್ಗಡೆ ಬಂದು ಅಂಟಾಕೋದು ಬೇಡ.
ಸರಿಕಾ, ಸುಮ್ಕಿರು, ಯಾವುದು ಬೇಡ, ಸುಮ್ನಿರಮ್ಮ ನೀನು, ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡಿಯ ಸುಮ್ಮನೆ ನೀನು? ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆರಾಮಾಗಿ ಮಾಡ್ತಾಳೆ, ಮಾಡಿದ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿರು. ಅದು ಇದು ಅಂತ ಯಾಕೆ ಇದು ಮಾಡ್ಕೊಂಡಿಯ?
ನಾನು ತೀರ್ಮಾನನೂ ಅಷ್ಟೇ ಕಣವ, ಯಾವ ಸವಾಸು ಬೇಡ ಇನ್ನು, ಹೆಂಗಿರ್ಬೇಕು ಹಂಗಿರ್ತೀನಿ ಇನ್ಮೇಲೆ.
ಸರಿ ಸರಿ, ಹೆಂಗೋ ಒಳ್ಳೇದಾಗ್ಲಿ ಕಣವ. ಅದಕ್ಕೆ ನಮ್ಮ ಹೊಟ್ಟೆಯವರು ಹೋಗಿ ಹೇಳ್ಬಿಟ್ಟು ಬಂದೆ ಅಂದ್ಮೇಲೆ ಹೋಗಮ್ಮಿ ಮೊದಲು ಹೋಗಿ ನೋಡೋಗು, ದೊಡ್ಡ ಮನ್ಸ್ಕಿತಿ ಹೆಂಗೆ ಹೋಗಿ ಕಳ್ಸ್ಬಿಟ್ಟು ಬಂದಿದ್ದೇವು ಅಮ್ಮನ್ನ. ಹೆಂಗ್ ನೋಡ್ಕೊಂಡಿದಾರೋ ಹೆಂಗೋ, ನೀನು ಬುದ್ಧಿ ಹೇಳಿರೋದ್ಕೆಲ್ಲೋ ಕರ್ಕ ಬಂದಿರೋದಂತೆ. ಹೋಗು ಮೊದಲು ಹೋಗಿ ನೋಡ್ಬಿಟ್ಟು ಅಮ್ಮನ ಕೇಳೋಗು. ರಾತ್ರಿ ಏನಾರು ಬಂದ್ಮೇಲೆ ಜಗ್ಗಿಗ್ಲೆ ಆಡಿದ್ರೆ ಹೆಂಗೆ ಏನು ಅಂತ ಕೇಳೋಗು ಅಂದ್ಬಿಟ್ಟು ಕಳ್ಸಿದ್ರು ಕಣಮ್ಮ.
ದೇವ್ರಾಣೆಗೂ ಇಲ್ಲ ಕಣವ, ಇರೋದು ಮಾತಾಡಬೇಕು, ಇಲ್ದ ಹೋದೆಲ್ಲ ಹೇಳ್ಬಾರ್ದು ಅವ್ವ. ಅದೇ ಅವನೊಂಚೂರು ಬೋದ, ಹಿಂಗೆಲ್ಲ ಹೋಗಿದೆಯಲ್ಲ ಸರಿಯಾ ನೀನು, ಹಿಂಗೆಲ್ಲ ಹೋಗ್ಬಾರ್ದು ಕಣವ ಅಂತ ಹೇಳ್ಕೊಂಡು ಅವ್ನು ಬೋದವ್ವ. ಅವಳಂತೂ ಅಡಿ ತುಟಿ ಮ್ಯಾಕು ಇನ್ನಿಲ್ಲ ಕಣವ, ಇರೋದು ಹೇಳ್ಬೇಕು, ಇಲ್ದವ್ದು ಮಾತಾಡಬೇಡ್ದು ಮುನ್ಸಹ. ಅಡಿ ತುಟಿ ಮ್ಯಾಕು ಏನಿಲ್ಲ, ಸುಮ್ಮನೆ ಇದ್ಲು ಅವಳು ಘಟಪ್ನೆ. ಅದಕ್ಕೆ ನಾನು ಇನ್ಯಾಕೆ ಮಾತಾಡಕ್ಕೆ ಹೋದಿಯೇ, ಸುಮ್ಮನಿರಳು, ನಾನೇ ಅರ್ಗಸ್ಬಿಟ್ಟು ಉಗಿಸ್ಕೊಳ್ಳೋಣ. ಅದಕ್ಕೆ ನಾನು ಏನು ಮಾತಾಡಲಿಲ್ಲ. ವಾತಾರ ಎದ್ದಿ ಅದೇ ಸಾರಿತ್ತು ತಂಗ್ಳು ಸಾರು ಅಂದ್ಬಿಟ್ಟು ಹಿಟ್ಟು ಮಾಡಿದ್ಲು, ಅನ್ನ ಮಾಡಿದ್ಲು, ಕರೆದ್ಲು, ಬಿಸಿನೀರು ಕೊಟ್ಲು, ಬಿಸಿ ಹಿಟ್ಟು ಕೂದ್ಲು ಅವ್ವ.
ಯಾಕೆ ಮಾತಾಡಿ ಅವಳ ಬಗ್ಗೆ ಪಾಪ, ಹೆಂಗೋ ಮಾಡಿದ್ಲು ಅಚ್ಚುಕಟ್ಟಾಗಿ. ಉಂಡ್ಬಿಟ್ಟು ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ ಕಣಮ್ಮ ಅನ್ಕೊ ಹೋದ್ಲು. ಆಯಿತು ಹೋಗವ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡೆ ಕಣವ. ನಾಗಕ್ಕರು ಹೊಲ್ತಕ್ಕೆ ಹೋಗಿ ಹಂಗುವೆ ಅಲ್ಲಿ ಒಂದು 10 ನಿಮಿಷ ಅರ್ಧ ಗಂಟೆ ಕುಂತ್ಕೊಂಡೆ. ಟೀ ಕಾಫಿ ಕಾಯಿಸ್ಕೊಟ್ರು, ಕುಡಿದ್ಬಿಟ್ಟು ಕರ್ದು ಬಂದೆ. ಇನ್ನು ಎಷ್ಟೊತ್ತು ಗಂಟೆ ಅಂತ ಇರಾನಿ ಅನ್ಕೊಂಡು. ಅಯ್ಯೋ ಹೆಂಗೋ ಅವ್ವ, ದೇವ್ರ ದಯದಿಂದ ನಿನ್ನ ದಯೆಯಿಂದ ಮತ್ತೆ ಮನೆಗೆ ಸೇರ್ಕೊಳಂಗಾಯ್ತು ಕಣವ. ಇವರು ಮನೆಗೆ ಸೇರ್ಸ್ಕೊಳಕಿಲ್ಲ ಕರ್ಬ್ರಿ ನರ್ಗರ್ಬ್ರಿ ಇವಳು ಇನ್ನು ದ್ವೇಷ ಸಾಧಿಸ್ತಾಳೆ ಅನ್ಕೊಬಿಟ್ಟಿದ್ದೆ ಕಣವ. ನಿಜವಾಗ್ಲೂ ನಿನ್ನ ದಯೆಯಿಂದ ನೀ ಏನೋ ಒಂದು ಒಳ್ಳೇದಾಯ್ತು ಕಣವ. ನಿನ್ನ ಮಕ್ಕಳು ಮರಿ ಎಲ್ಲ ಒಳ್ಳೇದು ಮಾಡಲಿ ದೇವರು, ಎಲ್ಲರನ್ನೂ ಕಾಪಾಡ್ಲಿ ಕಣ್ ಮಗಳೇ. ಏನು ಹಳೆ ತನಕ ಒಳ್ಳೇದಾಗೇ ಆಯ್ತದೆ. ಬೇರೆಯವರಾಗಿದ್ರೆ ನನ್ನ ಮಗಳಿಗೆ ದಯ ಹಿಡ್ಕೊಂಡದೆ ಅಂತ ಹೇಳಿ ಊರಿಗೆಲ್ಲ ಸಾಕ ಬಂದ್ಲು. ಅವ್ರು ಚೆನ್ನಾಗಿದ್ರೆ ಎಷ್ಟು, ಹಾಳು ಬಿದ್ದು ಹೋದ್ರೆ ಎಷ್ಟು ಅನ್ನೋರು. ಅಂಥದ್ರಲ್ಲೂ ನೀನು ಅಷ್ಟೆಲ್ಲ ಮಾತಾಡ್ಸ್ಕೊಂಡುವೆ ನನ್ನ ಹಿಂಗೆ ಕಾಪಾಡಬೇಕು ಅನ್ನೋದೊಂದು ಮನ್ಸು ಬತ್ತು, ತಿರ್ಗಾ ನೋಡಬೇಕು ಅನ್ನೋದು ಮನ್ಸು ಬತ್ತಲ್ಲ. ಅಲ್ಲೇ ನಿನ್ ಗೆದ್ದೆ ಕಣವ, ಅಲ್ಲೇ ನಿನ್ ಗೆದ್ದೆ. ನೀನು ಹಳೆತನವ ದುರುಪಯೋಗ ಪಡಿಸ್ಕೊಂಡಲ್ಲ, ನಾನು ಅಲ್ಲೇ ಸೋತೆ. ನಾನು ಸೋತ್ಬಿಟ್ಟೆ ಕಣವ.
ಅಯ್ಯೋ, ಯಾರು ಸೋತ್ರು ಗೆದ್ರು ಇಲ್ಲಿ ಏನು ಪ್ರಶಸ್ತಿ ಕೊಡ್ತಿದ್ರಮ್ಮ? ಪ್ರಶಸ್ತಿ ಕೊಡ್ತಿದ್ರೆ ಹೇಳು? ನಮ್ಮ ಮನ್ಸಿಗೆ ನಾವು ಚೆನ್ನಾಗಿರ್ಬೇಕು ಕಣಮ್ಮ. ಜನ ಮೆಚ್ಚಿಸಕ್ಕಾಗಿಲ್ಲ ಸರಿಯಾ? ನಮ್ಮ ಮನ್ಸ್ಕಾರೆ ನಾವು ಶುದ್ಧವಾಗಿರ್ಬೇಕು, ಅದೇ ಎಲ್ಲ ಬೇಕಾಗಿರೋದು.
ಹಾಂ ನಿಜ ಕಣವ, ನಿಜ. ನಿನ್ನ ಮಾತು 100ಕ್ಕೆ 100 ಭಾಗ ಸತ್ಯ ಕಣ್ಕಂದ, 100ಕ್ಕೆ 100 ಭಾಗ ಸತ್ಯ. ನೀನು ಹೇಳೋದ್ರಲ್ಲಿ ಯಾವುದು ಸುಳ್ಳಿಲ್ಲ ಕಣವ, ನಿಜವಾಗ್ಲೂ.
ಏನೋ ಒಂದು ಒಳ್ಳೇದೊಂದು ಆಗಲಿ ಸುಮ್ಕಿರಮ್ಮ, ನಮಗೂ ಅದೇನೋ ಬೇಕಾಗಿರೋದು.
ಏನೋ ತಾಯಿ, ಎಲ್ಲ ಒಳ್ಳೇದಾದ್ರೂ ಒಂದು ಸಾಕು ಕಣವ, ಇನ್ನೇನು ಬೇಡ.
ತಲೆಗೆಡ್ಸ್ಕೊಬೇಡ, ಚೆನ್ನಾಗಿರ್ತಾಳೆ. ನೀನು ಅಷ್ಟೇ, ಅವ್ರ ತಕ್ಕನ ನೀನು ಚೆನ್ನಾಗಿತ್ಕೊಂಡು ಹೋಗು. ಯಾರ ಮನೆ ತಕ್ಕ ಹೋಗ್ಬೇಡ, ಯಾವ ಸುದ್ದಿನೂ ಮಾತಾಡಬೇಡ. ನೆಮ್ಮದಿಗೆ ಕಾಲ ಕಳಿ ಬಂದ್ರೆ ಬಾ ನಮ್ಮ ಮನೆ ತಗೆ, ಇಲ್ವಾ ಸುಮ್ಮನೆ ಇರುವಂಥವು.
ಸರಿ ಕಣ್ಕಂದ, ಸರಿ ಕಣವ. ನೀನು ಕೊಟ್ಟು ಮಾತಾಡ್ತಾ ಇದ್ರೆ ನನಗೆ ಭಾಳ ಖುಷಿ ಕಣವ.
ಹಂಗೆ ಯಾರ ಮನೆ ತಕ್ಕ ಹೋಗ್ಬೇಡ ಅಂದ್ಬಿಟ್ಟು ಇರ್ಬೇಡ, ನಮ್ಮ ಮನೆ ತಕ್ಕ ಬಮ್ಮ. ನಾನು ಸೊಸೆ ಇರ್ತಾಳೆ, ನಾನು ಇರ್ತೀನಿ. ಕಾಪಿ ಗೀಪಿ ಕುಡ್ದ್ಬಿಟ್ಟು ಬರಿವಂತೆ.
ಹಾಂ ಬರ್ತೀನಿ ಬರ್ತೀನಿ ಕಣವ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.